ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ಎರಡು ಮೂರು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಚೆನ್ನೈಯಲ್ಲಿ ಕನ್ನಡದಿಂದೇ ಬೆಳೆದಂಥ, ಕನ್ನಡದ ಋಣದಲ್ಲಿರ್ತಕ್ಕಂಥ ಒಬ್ಬ ದಡ್ಡ ಶಿಖಾಮಣಿ, ಮೂರ್ಖ ಶಿಖಾಮಣಿ, ಅವಿವೇಕಿ, ಅಹಂ ಹೊಂದಿರತಕ್ಕಂಥ ಖಳನಟ ತಮಿಳು ಹಾಸನ್ ರವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ವರಪುತ್ರ ಶಿವರಾಜ್ಕುಮಾರ್ ಅವರ ಸನ್ಮುಖದಲ್ಲಿ ತಮಿಳಿನಿಂದ ಕನ್ನಡ ಹುಟ್ಟಿರ ಹುಟ್ಟಿರುವುದು ಅಂತ ಹೇಳಿರೋದು ಈ ನಾಡಿಗೆ ಮಾಡಿದಂಥ ಅಪಮಾನ, ಕನ್ನಡಿಗರಿಗೆ ಮಾಡಿದಂಥ ಅಪಮಾನ, ಕನ್ನಡದ ಇತಿಹಾಸಕ್ಕೆ ಮಾಡಿದಂಥ ಅಪಮಾನ. ಆದರೆ ಅದೇ ವೇದಿಕೆ ಮೇಲೆ ಶಿವಣ್ಣವರು ಮುಗ್ಧತೆಯಿಂದ ಲವಲವಿಕೆಯಿಂದ ಇದ್ದರು. ಓಕೆ, ಒಪ್ಕೊಳ್ಳೋಣ. ಅವ್ರಿಗೆ ಆ ಸಂದರ್ಭದಲ್ಲಿ ಅರ್ಥನೂ ಆಗಲಿಲ್ಲ. ಆ ಖುಷಿಗೆ, ಆ ನೆರೆದಂಥ ನೆರೆದಿರ್ತಕ್ಕಂಥ ಜನರ ಪ್ರೀತಿ ವಿಶ್ವಾಸಕ್ಕೆ ಅದು ಅರ್ಥ ಆಗಲಿಲ್ಲ, ಒಪ್ಕೊಳ್ಳೋಣ. ಆಮೇಲೆ ಅವ್ರನ್ನ ಹಬ್ಕಂಡೆ ಮೂರು ದಿನ ಸ್ನಾನ ಮಾಡಲಿಲ್ಲ ಅಂತ ಹೇಳೋದು ಒಪ್ಕೊಳ್ಳೋಣ, ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ, ಓಕೆ. ಆದರೆ ಇತ್ತೀಚೆಗೆ ಬೆಳವಣಿಗೆಗಳು ನೋಡಿ ಇಡೀ ರಾಜ್ಯವ್ಯಾಪ್ತಿ, ಇಡೀ ಕನ್ನಡ ನಾಡಿನ ಜನತೆ ಕಠೋರವಾಗಿ ಖಂಡಿಸಿ ದೊಡ್ಡ ಮಟ್ಟದಲ್ಲಿ ಬೃಹತ್ ಆಕಾರದಲ್ಲಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಇವಾಗಲೂ ನೀವು ಶಿವಣ್ಣವರೇ ನೀವು ಸಮರ್ಥಿಸ್ಕೊತಾ ಇದ್ದೀರಾ ಅಂದರೆ ನಿಜವಾಗ್ಲೂ ಇದು ನಿಮ್ಮ ಸ್ನೇಹಕ್ಕೂ ಇದು ಅಪವಾದ, ಈ ನಾಡಿಗೆ ಮಾಡುವಂಥ ದ್ರೋಹ ಹಾಗೂ ನಮ್ಮ ನೆಚ್ಚಿನ ನಾಯಕ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಮಾಡುವಂಥ ದ್ರೋಹ. ಯಾಕಂದರೆ ನೀವು ಜನ ವಿರೋಧ ಮಾಡುವಂಥ ಸಂದರ್ಭದಲ್ಲೂ ಸಹ ನಾನು ಅದು ಸಮರ್ಥಿಸ್ಕೊಳ್ಳಲ್ಲ, ಅವ್ರಿಗೆ ನಾನು ತಪ್ಪಾಯಿತು ಅಂತ ಕೇಳಿ ಅಂತ ಹೇಳಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಇದು ನಿಜವಾಗ್ಲೂ ಈ ನಾಡಿಗೆ ತುಂಬಲಾರದಂಥ ನಷ್ಟ, ಇದು ದುರಂತ ಇದು. ದಯಮಾಡಿ ಈ ಕೂಡಲೇ ಯಾರಾದ್ರೇನ್ರಿ, ನಮ್ಮ ತಾಯಿ ತಾಯಿನೇ, ನಮ್ಮ ನಾಡಿನ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡವನ್ನು ತಮಿಳಿನಿಂದ ಹುಟ್ಟಿರೋದು ಅಂತ ಹೇಳದ್ದಲ್ಲ ಅವಿವೇಕಿ. ತಮಾಷೆಗೆ ಹೇಳಿದೆ ಅಂತ ನಾವು ಜನ್ಮಕ್ಕೆ ಬೆಂಕಿ ಹಾಕ ಅವನು ಅವಿವೇಕಿ ಅಲ್ವಾ? ಅವನು ಅವ್ನು ಮೂರ್ಖ ಅಲ್ವಾ? ದಡ್ಡ ಶಿಖಾಮಣಿ ಅಲ್ವಾ? ಅವ್ನು ಬೇಕುಪ್ಪ ಅಲ್ವಾ? ದುರಹಂಕಾರಿ ಅಲ್ವಾ ಅವನು? ಹೇಳಿ, ತಮಾಷೆಗೆ ಕ ತಮಿಳು ಕನ್ನಡದಲ್ಲಿ ಹುಟ್ಟಿತು ಅಂತ ಹೇಳ್ತಾನೆ, ಹಂಗೆ ಕನ್ನಡದಲ್ಲಿ ಹುಟ್ಟಿರೋದು ತೆಲುಗು ಅಂತ ಹೇಳ್ಬಿಡೋನು ಅಲ್ಲ. ಕನ್ನಡಕ್ಕೆ ಎಷ್ಟು ಗೌರವ ಇದೆ, ಕನ್ನಡಕ್ಕೆ ಎಷ್ಟು ರಾ ದೊಡ್ಡ ಮಟ್ಟದಲ್ಲಿ ಇತಿಹಾಸ ಇದೆ, ಇದನ್ನೆಲ್ಲ ಅರ್ಥ ಮಾತಾಡಬೇಕಾಯ್ತು ಅವಿವೇಕಿ. ಆದರೆ ದುರಂತವೇನೆಂದರೆ ತಪ್ಪು ಮಾಡಿದ್ದಾನೆ, ಆ ತಪ್ಪನ್ನು ಸಮರ್ಥಿಸ್ಕೊತಾ ಇದ್ದಾನೆ. ಈಗ ಅವನು ತಪ್ಪಾಯಿತು ಅಂತ ಹೇಳಿದ್ರು ಸಹ ಕನ್ನಡ ನಾಡಲ್ಲಿ ಅವನ ಚಿತ್ರಗಳು ಬಿಡುಗಡೆ ಆಗುವುದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕಂದರೆ ಅವರು ಗೊತ್ತೋ ಗೊತ್ತಿಲ್ಲದೆ ಹೇಳ್ಬಿಟ್ಟಿದ್ದಾರೆ, ಆಯಿತು, ಅದನ್ನು ಜನ ಉಗ್ರವಾಗಿ ಖಂಡಿಸುವಂಥ ಸಂದರ್ಭದಲ್ಲಿ ಕ್ಷಮೆ ಕೇಳಿದರೆ ನಾವು ಅದಕ್ಕೆ ಒಪ್ಕೊ ಒಪ್ಕೋಬಹುದಾಗಿತ್ತು. ಆದರೆ ಗೊತ್ತಿದ್ರೂ ಸಹ, ಇಷ್ಟೆಲ್ಲ ಬೃಹತ್ ಆಕಾರದಲ್ಲಿ ಹೋರಾಟ ಮಾಡಿದ್ರು ಸಹ, ನಾನು ಏನೂ ತಪ್ಪು ಮಾಡಿಲ್ಲ, ನಾನು ಕ್ಷಮೆ ಕೇಳೋ ಪ್ರಶ್ನೆನೇ ಬಂದ ಬರಲ್ಲ ಅಂತ ಹೇಳ್ದಾಗ, ಈಗ ಅವ್ನು ಕ್ಷಮೆ ಕೇಳಿದ್ರು ನಮ್ಮ ಕನ್ನಡ ನಾಡಲ್ಲಿ ಅವರ ಚಿತ್ರಗಳಿಗೆ ಬಿಡುಗಡೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸರ್ವತೋಮುಖವಾಗಿ ಸರ್ವ ಕನ್ನಡ ಪರ ಹೋರಾಟ ಹೋರಾಟಗಳ ಪರವಾಗಿ ನಾವು ಧಿಕ್ಕರಿಸ್ತಾ ಅವರ ಚಿತ್ರಗಳಿಗೆ ಅವಕಾಶ ಮಾಡಿಕೊಡಲ್ಲ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.